Hi hello, welcome to my channel friends. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವ್ಲಾಗ್ನು ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಯಾರಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಕೊನೆ ತನಕನೂ ನೋಡಿ. ನಾನಿವತ್ತು ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಒಂದು ತಿಂಗಳು ದೀಪಾವಳಿ ಮುಗಿಯೋ ತನಕನೂ ಬಾಗಿಲಿಗೆ ದೀಪ ಹಚ್ಬಿಟ್ಟು ನೆಕ್ಸ್ಟು ನಾನು ಅಡುಗೆ ಕೆಲಸ ಏನಿರುತ್ತೆ ಅದನ್ನು ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಇವತ್ತಿನ ಡಿನ್ನರ್ಗೆ ಅಂದ್ಬಿಟ್ಟು ಚಪಾತಿನ ಮಾಡಿಕೊಂಡು ಅದ್ರ ಜೊತೆ ಬೆಂಡೆಕಾಯಿ ಮತ್ತು ಗುಂಡು ಬದನೆಕಾಯಿ ಕೂಡ ಇತ್ತು, ಅದನ್ನು ಪಲ್ಯನ ಮಾಡ್ಕೊಬಿಡೋಣ ಅಂತ ಎಲ್ಲನೂ ರೆಡಿ ಮಾಡ್ಕೋತಾ ಇದ್ದೀನಿ. ಮಧ್ಯಾಹ್ನ ಮುದ್ದೆನೇ ಮಾಡಿದ್ದೆ. ನನ್ನ ಹಸ್ಬೆಂಡು ಮುದ್ದೆ ಏನು ಬೇಡ, ಸಂಜೆ ಏನಾದರೂ ಚಪಾತಿ ಅಥವಾ ರೊಟ್ಟಿ ಏನಾದರೂ ಹಾಕು ಅಂತ ಅಂದಿದ್ರು. ನಾನು ಚಪಾತಿನೇ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಅದನ್ನು ಮಾಡ್ಕೋತಾ ಇದ್ದೀನಿ. ಅಂದರೆ ಸ್ವಲ್ಪ ಸ್ವಲ್ಪ ಇತ್ತು, ಬೆಂಡೆಕಾಯಿ ಸ್ವಲ್ಪ ಇತ್ತು ಮತ್ತು ಬದನೆಕಾಯಿ ಒಂದು ನಾಲ್ಕಷ್ಟೇ ಇತ್ತು. ಎರಡನ್ನೂ ಬ್ಯಾಲೆನ್ಸ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಎಲ್ಲ ನೀಟಾಗಿ ಅರಿಶಿನ ಪುಡಿ ಹಾಕ್ಕೊಂಡು ತೊಳ್ಕೊಂಡು ಎಲ್ಲನೂ ಕಟ್ ಮಾಡ್ಕೋತಾ ಇದ್ದೀನಿ. ಇನ್ನು ಮನೇಲಿರೋ ಹೋಮ್ ಮೇಕರ್ಸ್ಗಳಿಗೆ ಮನೇಲಿರೋದ್ರಿಂದ ಸ್ಟ್ರೆಸ್ಸು ಜಾಸ್ತಿ ಆಗುತ್ತಾ ಅನ್ನೋ ಕನ್ಫ್ಯೂಷನ್ ಅಂತೂ ಎಲ್ರಿಗೂ ಇದ್ದೇ ಇರುತ್ತೆ ಅಲ್ವಾ. ನಾನು ಮನೇಲೇ ಇದ್ದೀನಿ, ತುಂಬ ಟೆನ್ಷನ್ ಆಗುತ್ತೆ, ಒಂದೊಂದು ಸಲ ಕೋಪ ಜಾಸ್ತಿ ಬರುತ್ತೆ. ಆ ರೀತಿ ಯೋಚನೆ ಮಾಡ್ತಾಯಿದ್ರೆ ಈ ರೀತಿ ಟಿಪ್ಸ್ನ ಫಾಲೋ ಮಾಡಿ ನೋಡಿ. ನಾನು ಕೂಡ ಮೊದಲು ಹಾಗೆ ಅನ್ನಿಸ್ತಾ ಇತ್ತು, ತುಂಬ ಸ್ಟ್ರೆಸ್ ಅನಿಸೋದು, ಆ ಮಕ್ಳ ಜೊತೆ ಸ್ವಲ್ಪ ಕಿರ್ಚಾಡೋದಾಗಿರ್ಬೋದು. ಆ ಟೈಮಿಗೆ ತುಂಬ ಕೋಪ ಬಂದಾಗ ಏನಾದರೂ ರೇಗಾಡ್ಬಿಡ್ತೀವಿ. ಆಮೇಲೆ ಅನಿಸುತ್ತೆ ಸ್ವಲ್ಪ ಯೋಚನೆ ಮಾಡಿ ತಾಳ್ಮೆಯಿಂದ ನೀಟಾಗಿ ಬ್ಯಾಲೆನ್ಸ್ ಮಾಡ್ಬೋದಿತ್ತು, ಯಾಕೆ ಇಷ್ಟೊಂದು ಕೋಪ ಮಾಡಿಕೊಂಡೆ, ಯಾಕೆ ಇಷ್ಟೊಂದು ಸ್ಟ್ರೆಸ್ನ ತಗೋತಾ ಇದ್ದೀನಿ ಅಂತ ನಮಗೆ ಒಂದು ಸಲ ರಿಯಲೈಸ್ ಆಗೇ ಆಗಿರುತ್ತೆ ಅಲ್ವಾ. ಆದಷ್ಟು ಈ ರೀತಿ ಒಂದು ಒಳ್ಳೆ ರೀತಿಯ ಟಿಪ್ಸ್ನ ಫಾಲೋ ಮಾಡಿ ನೋಡಿ, ಸ್ವಲ್ಪ ನಾವು ಸ್ಟ್ರೆಸ್ನ ಕಮ್ಮಿ ಮಾಡ್ಕೋಬೋದು. ಅಂತಂದರೆ ಈ ರೀತಿ ತುಂಬ ನಮಗೆ ಯೋಚನೆಗಳು ಇದೆಲ್ಲ ಸ್ಟಾರ್ಟ್ ಆದಾಗಲೇ ನಮಗೇನೋ ಮೈಂಡೆಲ್ಲ ಆಗ್ತಿಲ್ಲ, ಸ್ವಲ್ಪ ಹೊತ್ತು ಕುತ್ಕೊಬಿಡೋಣ ಅನ್ನೋ ರೀತಿ ಆಗಿಬಿಡುತ್ತೆ. ಹೊರ್ಗಡೆ ಹೋಗೋರು ಕೆಲಸ ಮಾಡೋರಿಗೂ ಒಂದು ರೀತಿ ಇದಂತೂ ಇದ್ದೇ ಇರುತ್ತೆ, ಮನೇಲಿ ಕೆಲಸ ಮಾಡೋರಿಗೂ ಒಂದು ರೀತಿ ಯೋಚನೆ ಅಂತೂ ಇದ್ದೇ ಇರುತ್ತೆ. ಎಕ್ಸ್ಟರ್ನಲ್ ಸ್ಟ್ರೆಸ್ ಆಗಿರ್ಬೋದು, ಇಂಟರ್ನಲ್ ಸ್ಟ್ರೆಸ್ ಆಗಿರ್ಬೋದು. ಇವಾಗ ಅದು ಹೊರ್ಗಡೆಯಿಂದ ಅಂದರೆ ಹೊರ್ಗಡೆ ಸ್ಟ್ರೆಸ್ ಅಂತ ಅಂದರೆ ದುಡ್ಡಿನ ವಿಚಾರ ಆಗಿರ್ಬೋದು, ಏನೋ ಒಂದು ಫ್ಯಾಮಿಲಿ ಮ್ಯಾಟರ್ ಆಗಿರ್ಬೋದು, ಟೈಮ್ ಬೇಗ ಆಗ್ತಿದೆ ನೆಕ್ಸ್ಟ್ ಏನು ಮಾಡೋಣ ಅನ್ನೋ ರೀತಿ ಯೋಚನೆಗಳಾಗಿರ್ಬೋದು, ಏನೋ ಒಬ್ಬರ ಮೇಲೆ ಎಕ್ಸ್ಪೆಕ್ಟೇಷನ್ ತುಂಬ ಮಾಡಿರ್ತೀವಿ, ಅವರಿಂದ ಬೇಜಾರಾಗೋದಾಗಿರ್ಬೋದು. ಇದು ನೆಕ್ಸ್ಟು ಇಂಟರ್ನಲ್ ನಮ್ಮ ಮನಸ್ಸಲ್ಲೇ ಇರುವಂಥ ಯೋಚನೆಗಳಾಗಿರ್ಬೋದು, ಏನಾದರೂ ಪಾಸ್ಟ್ ಬಗ್ಗೆ ಯೋಚನೆ ಮಾಡಿ ಅದ್ರ ಬಗ್ಗೆ ತುಂಬ ಡೀಪಾಗಿ ಯೋಚನೆ ಮಾಡೋದಾಗಿರ್ಬೋದು, ನೆಕ್ಸ್ಟು ಲೈಫ್ ಏನು ಮುಂದೆ ಅನ್ನೋದ್ರ ರೀತಿ ಜಾಸ್ತಿ ಥಿಂಕ್ ಮಾಡೋದಾಗಿರ್ಬೋದು. ಈ ರೀತಿಯೆಲ್ಲ ಇಂಟರ್ನಲ್ ಸ್ಟ್ರೆಸ್ಸು ಇವೆಲ್ಲ ನಮ್ಮಿಂದ ನಾವೇ ಜಾಸ್ತಿ ಸ್ಟ್ರೆಸ್ನ ತಗೊಂಡಾಗ, ಯೋಚನೆಗಳನ್ನ ಮಾಡಿದಾಗ ಈ ರೀತಿ ತುಂಬ ನಮ್ಮ ಮೈಂಡ್ಗೆ ಆಗ್ತಿಲ್ಲ ಅನ್ನೋ ರೀತಿ ಆಗಿಬಿಡುತ್ತೆ. ಆದಷ್ಟು ಫಸ್ಟು ಏನು ಅಂತ ಅಂದರೆ ಯಾರಿಂದನೂ ಸ್ಟ್ರೆಸ್ನ ಕಮ್ಮಿ ಮಾಡೋದಕ್ಕೆ ಸಾಧ್ಯನೇ ಇಲ್ಲ, ನಮ್ಮಲ್ಲೇ ಇರುತ್ತೆ. ನಾವು ಯಾವ ರೀತಿ ಅದನ್ನು ಕಂಟ್ರೋಲ್ ಮಾಡ್ಕೋತೀವಿ ಅನ್ನೋದೆಲ್ಲ ನಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ಸ್ವಲ್ಪ ಹೊತ್ತಿಗೆ ಯಾರಾದರೂ ನಮ್ಮ ಮನಸ್ಸಿಗೆ ತುಂಬ ಬೇಜಾರಾಗಿದೆ, ಸುಮ್ಮನೆ ಕೂತಿದ್ದಾಗ ಯಾರಾದರೂ ಸ್ವಲ್ಪ ಒಂದು ಮೋಟಿವೇಶನಲ್ಲಾಗಿ ಒಂದು ಪಾಸಿಟಿವ್ ಆಗಿ ಮಾತಾಡ್ತಿದ್ದಾರೆ ಅಂದಾಗ ಆ ತಕ್ಷಣಕ್ಕೆ ಮಾತ್ರ ನಮಗೊಂದು ರಿಲೀಫ್ ಅಂತ ಸಿಗುತ್ತೆ. ನೋಡಿ ಬೇಕಂದರೆ ಅಬ್ಸರ್ವ್ ಮಾಡಿ, ಸ್ವಲ್ಪ ಹೊತ್ತಿಗೆ ಮಾತ್ರ ಮೈಂಡು ಫ್ರೆಶ್ ಆಯಿತು ಅನ್ನೋ ರೀತಿ ಆಗುತ್ತೆ. ನೆಕ್ಸ್ಟು ನಾವು ಅದೇ ರೀತಿ ಇರೋದಕ್ಕೆ ಸ್ಟಾರ್ಟ್ ಮಾಡ್ಕೊಬಿಡ್ತೀವಿ. ಆದಷ್ಟು ನಮ್ಮಲ್ಲಿರುವ ಯೋಚನೆಗಳನ್ನ ಬದಲಾಯಿಸ್ಕೊಂಡು ನೋಡಿದ್ರೆ ತುಂಬ ಚೆನ್ನಾಗಿ ನಾವು ರಿಲೀಫ್ನ ಮಾಡ್ಕೋಬೋದು. ಅದರಲ್ಲಿ ಫಸ್ಟ್ ಏನು ಅಂತ ಅಂದರೆ, ತುಂಬ ವಿಷಯಗಳಲ್ಲಿ ನಮ್ಮ ಕಂಟ್ರೋಲ್ಗೆ ಇರೋದಿಲ್ಲ ಅಂತ ಅಂದರೆ, ತುಂಬ ವಿಷಯಗಳು ನಮ್ಮ ಕಂಟ್ರೋಲ್ ಅಂದರೆ ನಮ್ಮ ಕೈಲಿ ಆಗ್ತಾನೆ ಇರೋದಿಲ್ಲ. ಅದನ್ನು ಜಾಸ್ತಿ ನಾವು ಅದಾಗಲಿಲ್ವಲ್ಲ, ಅದನ್ನು ನಾನು ಮಾಡೋಕ್ಕಾಗಲಿಲ್ವಲ್ಲ, ತುಂಬ ಯೋಚನೆ ಮಾಡಿ ಯೋಚನೆ ಮಾಡಿ ತುಂಬ ಸ್ಟ್ರೆಸ್ನ ತಗೊಳ್ಳೋದಾಗಿರ್ಬೋದು. ನಮ್ಮ ಕೈಲಿ ಏನಿರುತ್ತೋ ಅದನ್ನು ಮಾತ್ರ ನಾವು ಮಾಡೋದಕ್ಕೆ ಸಾಧ್ಯ ಆಗೋದು. ತುಂಬ ಎಲ್ಲನೂ ನಾನೇ ಮಾಡ್ತೀನಿ, ನನ್ನಿಂದನೇ ಆಗುತ್ತೆ, ನನ್ನ ಕೈಲಿ ಎಲ್ಲ ಆಗಿಬಿಡುತ್ತೆ ಅನ್ನೋ ರೀತಿ ನಾವು ಯಾವಾಗ ಓವರ್ ಥಿಂಕ್ ಮಾಡ್ತೀವಿ, ಜಾಸ್ತಿ ನಾವು ಒಂದು ಚಿಂತೆಗೆ ಒಳಗಾಗ್ಬಿಡ್ತೀವಿ. ಆ ಟೈಮಲ್ಲಿ ಆದಷ್ಟು ನಮ್ಮ ಕಂಟ್ರೋಲ್ಗೆ ಏನಿರುತ್ತೋ, ಇದು ಈ ಟೈಮಲ್ಲಿ ನಾನು ಕಂಟ್ರೋಲ್ ತಗೊಳಕ್ಕೆ ಆಯಿತು, ಅದಕ್ಕೆ ತಗೊಂಡೆ, ನನ್ನ ಕೈಲಿ ಆಗಲಿಲ್ಲ, ಬಿಟ್ಟಾಕ್ಬಿಡೋಣ ಅನ್ನೋದು ಮಾತ್ರ ಯೋಚನೆ ಮಾಡಿದ್ರೆ ಬೆಸ್ಟ್ ಅಂತ ಅನಿಸುತ್ತೆ. ನೆಕ್ಸ್ಟು ಏನು ಅಂತ ಅಂದರೆ, ತುಂಬ ಪರ್ಸ್ನಲ್ ವಿಚಾರಗಳನ್ನ ತುಂಬ ಅಂದರೆ ಬೇರೆಯವ್ರ ಜೊತೆ ಹೇಳ್ಕೊಳ್ಳೋದಾಗಿರ್ಬೋದು, ಅದು ಆದಷ್ಟು ಪರ್ಸ್ನಲ್ಸು ನಮ್ಮ ಒಳಗಡೆನೇ ಇದ್ದರೆ ಬೆಸ್ಟು. ಆ ಟೈಮಿಗೆ ಸ್ವಲ್ಪ ರಿಲೀಫ್ ಸಿಗುತ್ತೆ, ಮನಸ್ಸಿಗೇನೋ ನೆಮ್ಮದಿ ಸಿಗುತ್ತೆ ಅಂತ ಯಾರ ಜೊತೆನಾದರೂ ಶೇರ್ ಮಾಡ್ಕೊಂಡಿರ್ತೀವ. ನಾವು ಏನಾದರೂ ಅದು ಒಂದು ಸಲ ರಿಪೀಟ್ ಉಲ್ಟಾ ಹೊಡಿತು ಅಂತ ಅಂದ್ಕೊಳ್ಳಿ, ನಮ್ಮ ಮೇಲೆ ಒಂದೇ ರೀತಿ ಇರೋದಕ್ಕೆ ಸಾಧ್ಯನೇ ಇಲ್ಲ. ಸಮಯ ಎಲ್ಲರನ್ನೂ ಚೇಂಜ್ ಮಾಡಿಬಿಡುತ್ತೆ. ಎಲ್ಲರೂ ಇವಾಗಿದ್ದವರೇ ಈ ರೀತಿ ಸ್ವಲ್ಪ ಹೊತ್ತಿಗೆ ಚೆನ್ನಾಗಿ ಮಾತಾಡಿರ್ತಾರೆ, ನೆಕ್ಸ್ಟು ಚೇಂಜ್ ಆಗಿರ್ತಾರೆ ಅಂತ ಅಂದರೆ ಒಂದೊಂದು ಸಲ ಉಲ್ಟಾ ಹೊಡೆದೇ ಹೊಡಿತಾರೆ. ಆವಾಗ ಪರ್ಸ್ನಲ್ ವಿಚಾರ ಇಟ್ಕೊಂಡು ಏನಾದರೂ ಮಾತಾಡೋದಾಗಿರ್ಬೋದು, ತುಂಬ ಮನಸ್ಸಿಗೆ ನೋವನ್ನ ಕೊಟ್ಬಿಡುತ್ತೆ ಅದೆಲ್ಲ. ಆದಷ್ಟು ಪರ್ಸ್ನಲ್ ವಿಚಾರಗಳನ್ನ ಬೇರೆಯವ್ರ ಜೊತೆ ಶೇರ್ ಮಾಡೋದಕ್ಕೆ ಹೋಗಲೇಬೇಡಿ. ನೆಕ್ಸ್ಟು ಸ್ವಲ್ಪ ಸಿಂಪಲ್ಲಾಗಿ ಲೈಫ್ನ ಲೀಡ್ ಮಾಡೋದೇ ಬೆಸ್ಟು ಅನಿಸುತ್ತೆ. ನಾವು ಯಾವಾಗ ಜಾಸ್ತಿ ಇದು ಕಾಂಪ್ಲಿಕೇಟ್ ಮಾಡ್ಕೋತೀವಿ, ತುಂಬ ಸ್ಟ್ರೆಸ್ನ ತಗೋಬಿಡ್ತೀವಿ. ನೆಕ್ಸ್ಟು ಏನು ಅಂತ ಅಂದರೆ, ಇದನ್ನ ತಪ್ಪನ್ನ ನಾನು ಮಾಡ್ತೀನಿ. ಏನಾದರೂ ಒಂದು ಘಟನೆ ನಡೆದಿರುತ್ತೆ, ಅದನ್ನು ನಿಜವಾಗ್ಲೂ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಅದೇನೋ ಒಂದು ಸಲ ಯಾವಾಗಲಾದರೂ ಚುಚ್ಚಿ ಚುಚ್ಚಿ ಮೈಂಡಲ್ಲಿ ಬರ್ತಾನೆ ಇರುತ್ತೆ. ಆವಾಗ ನನಗನ್ಸಿದ್ದೇನು ಅಂತ ಅಂದರೆ, ಕೆಲವೊಂದು ಕೆಟ್ಟ ಘಟನೆಗಳನ್ನ ಮರೆಯೋಕ್ಕಾಗ್ತಿಲ್ಲ ಅಂತ ಅಂದಾಗ ಆದಷ್ಟು ಅದನ್ನು ಬಿಟ್ಟಾಕ್ಬಿಟ್ಟು ನೆಕ್ಸ್ಟು ಹೋಗಬೇಕು ಅಂತ ನಾವೇ ಒಂದು ಮೋಟಿವೇಶನ್ ಆಗಿ ನಾವೇ ಮೈಂಡ್ಗೆ ಸುಮ್ಮನೆ ಕೂತಿದ್ದಾಗಿರ್ಬೋದು, ನಾನು ಯಾಕೆ ಇಷ್ಟೊಂದು ಯೋಚನೆ ಮಾಡ್ತಿದ್ದೀನಿ, ಬೇರೆಯವರೆಲ್ಲ ಆರಾಮಾಗಿ ಏನೋ ನಮ್ಮ ಆಗಿರುತ್ತೆ, ಆದರೂ ನಮ್ಮ ಒಬ್ಬರಿಂದನೇ ಏನೋ ಒಂದು ಕೆಟ್ಟ ಘಟನೆ ಆಗಿರಲ್ಲ, ಬೇರೆಯವರು ಅದರಲ್ಲಿ ಇನ್ವಾಲ್ವ್ ಆಗಿರೋದಾಗಿರ್ಬೋದು. ಒಬ್ಬರಿಂದನೇ ಜಗಳ ಆಗೋದಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಏನಾದರೂ ಆ ಕಡೆಯಿಂದ ಮಾತಾಡಿರ್ತಾರೆ, ನಾವು ಈ ಕಡೆಯಿಂದ ಮಾತಾಡಿರ್ತೀವಿ. ಆವಾಗ ನಮ್ಮ ಕೈಲಿ ಏನೂ ಇರೋದಿಲ್ಲ. ಆ ಟೈಮ್ಗೆ ನಾವು ಆ ಮಾತನ್ನು ಆಡಬೇಕಾಗಿರುತ್ತೆ, ಮಾತಾಡ್ಬಿಟ್ಟಿರ್ತೀವಿ. ಆ ಒಂದು ಘಟನೆ ಯಾವಾಗಲೂ ಮನಸ್ಸಲ್ಲಿ ಕೊರಿತಾನೇ ಇರುತ್ತೆ. ಆವಾಗ ಆದಷ್ಟು ಅದರಿಂದ ಹೊರಬರಬೇಕು ಅಂತ ಅಂದರೆ ಅದನ್ನು ಬಿಟ್ಟಾಕ್ಬಿಟ್ಟು ನೆಕ್ಸ್ಟು ನಾನು ಯಾಕೆ ಜಾಸ್ತಿ ಯೋಚನೆ ಮಾಡ್ತಿದ್ದೀನಿ ಅನ್ನೋದ್ರ ಬಗ್ಗೆ ಥಿಂಕ್ ಮಾಡೋದಾಗಿರ್ಬೋದು. ಆದಷ್ಟು ಕೆಲಸದಲ್ಲಿ ಬ್ಯುಸಿ ಆಗಿಬಿಡಿ. ಇಂಥ ಯೋಚನೆಗಳೆಲ್ಲ ಬರ್ತಿದೆ, ನಂಗೆ ಆಗ್ತಿಲ್ಲ, ಮರೆಯೋಕೆ ಆಗ್ತಿಲ್ಲ ಅಂದಾಗ ಆದಷ್ಟು ಕೆಲಸದಲ್ಲಿ ಬ್ಯುಸಿ ಆಗಿರೋದಾಗಿರ್ಬೋದು. ನಾವು ಯಾವಾಗ ಕೆಲಸದಲ್ಲಿ ಮುಳುಗ್ಕೋತೀವಿ ಆವಾಗ ತುಂಬ ಕೆಲಸದಲ್ಲಿ ಡೀಪಾಗಿ ನಾವು ಕಾನ್ಸಂಟ್ರೇಷನ್ ಮಾಡ್ತೀವಿ. ಇಂಥ ಯೋಚನೆಗಳೆಲ್ಲ ಸ್ವಲ್ಪ ಕಮ್ಮಿ ಮಾಡ್ಕೋಬೋದು. ಆದಷ್ಟು ಜಾಸ್ತಿ ಇರೋ ಸ್ಟ್ರೆಸ್ನ ಸ್ವಲ್ಪ ರಿಲೀಫ್ ಮಾಡ್ಕೋಬೋದು. ನೆಕ್ಸ್ಟ್ ಏನು ಅಂತಂದರೆ ಥಿಂಕಿಂಗ್ ಪಾಸಿಟಿವಿಟಿ.
ಏನೋ ಒಂದು ಪಾಸಿಟಿವ್ ಆಗಿ ಥಿಂಕ್ ಮಾಡಿದ್ರೆ ನಿಜವಾಗ್ಲೂ ಒಂದು ಪಾಸಿಟಿವ್ ಆಗೇ ಆಗಿರುತ್ತೆ. ಒಂದು ಒಳ್ಳೆ ರೀತಿಲಿ ಥಿಂಕ್ ಮಾಡೋದು, ಬೇರೆಯವ್ರಿಗೂ ಅವ್ರಿಗೂ ಒಳ್ಳೇದಾಗಲಿ ನಮಗೂ ಒಳ್ಳೇದಾಗಲಿ ಅಂತ ಥಿಂಕ್ ಮಾಡೋದಾಗಿರ್ಬೋದು, ಇಲ್ಲಾಂದರೆ ನೆಗೆಟಿವ್ ಸ್ಪ್ರೆಡ್ನ ಮಾಡೋದಾಗಿರ್ಬೋದು. ಯಾರಿಗಾದ್ರೂ ಒಂದು ಏನಾದರೂ ಕೆಟ್ಟದಾಗಿದೆ ಅಂತ ಅಂದಾಗ ಅಲ್ಲಿಗೆ ಹೋಗ್ಬಿಟ್ಟು ಏನಾದರೂ ಅವ್ರಿಗೆ ಚುಚ್ಚಿ ಮಾತಾಡೋದಾಗಿರ್ಬೋದು. ನೆಗೆಟಿವ್ ಆಗಿ ಅವರು ಇವಾಗ ಏನೋ ಒಂದು ತುಂಬ ಕೆಟ್ಟ ಘಟನೆ ನಡೆದಿದೆ ಅಂದಾಗ ಅದ್ರ ಮೇಲೆ ಹೋಗಿ ಏನಾದರೂ ಒಂದು ನಾವು ಈ ರೀತಿ ಮಾತಾಡಿದಾಗ ತುಂಬ ಬೇಜಾರಾಗ್ಬಿಡುತ್ತೆ. ಆದಷ್ಟು ಒಂದು ಒಳ್ಳೆ ರೀತಿಲಿ ಆ ಸಮಯಕ್ಕೆ ತಕ್ಕಂತೆ ನಾವು ಯಾವ ರೀತಿ ಒಂದು ಒಳ್ಳೆ ರೀತಿ ಮಾತಾಡ್ಬೋದು, ಒಂದು ಒಳ್ಳೆ ರೀತಿ ಪಾಸಿಟಿವ್ ಆಗಿರ್ಬೋದು ಅನ್ನೋದನ್ನು ಥಿಂಕ್ ಮಾಡಿದ್ರೆ ತುಂಬಾ ಬೆಸ್ಟ್ ಅಂತ ಅನಿಸುತ್ತೆ. ನೆಕ್ಸ್ಟ್ ಏನು ಅಂತ ಅಂದರೆ, ಇವಾಗ ಹೌಸ್ ವೈಫ್ಗಳಿಗೆ ತುಂಬ ಜನ ಏನು ಅಂದ್ಕೊಂಡಿರ್ತಾರೆ ಗೊತ್ತಾ, ಮದುವೆ ಆಗಿದೆ, ಮಕ್ಕಳಾಗಿದೆ, ಒಂದು ಫ್ಯಾಮಿಲಿ ಅಂತ ಇದೆ, ಅಷ್ಟನ್ನು ಮಾತ್ರ ಮಾಡ್ಕೊಂಡು ಹೋಗಲಿ, ಅವ್ರಿಗೇನೋ ಆಸೆಗಳಿಲ್ಲ, ಆಸೆಗಳಿದ್ದರೂ ಕೂಡ ಅದನ್ನು ಅಯ್ಯೋ ಬಿಡು ಇವಾಗೇನು ಅನ್ನೋ ರೀತಿ ಒಂದು ರೀತಿ ನೆಗ್ಲೆಕ್ಟ್ ಮಾಡಿಬಿಡ್ತಾರೆ ಅಲ್ವಾ. ಒಂದು ಹೌಸ್ ವೈಫ್ಗೆ ಒಂದು ಫ್ಯಾಷನ್ ಅನ್ನೋದೇ ಫ್ಯಾಷನ್ನೇ ಇಲ್ಲ ಅನ್ನೋ ರೀತಿ ನಮಗೆ ನಾವೇ ಅಂದ್ಕೊಬಿಡ್ತೀವಿ. ಇವಾಗ ಮದುವೆ ಆಗಿದೆ ಅಂದಾಗ ಅಯ್ಯೋ ಬಿಡು, ನೆಕ್ಸ್ಟ್ ಏನು ಮಾಡಿದ್ರೆ ಏನು ಪ್ರಯೋಜನ, ಯಾವಾಗಿದ್ರೂ ಮಕ್ಕಳು ನೋಡ್ಕೊಳ್ಳೋದು, ಅಡುಗೆ ಕೆಲಸ ಆಗಿರ್ಬೋದು, ಇದಂತೂ ಇರೋ ತನಕನೂ ಮಾಡಲೇಬೇಕು ಅನ್ನೋ ರೀತಿ ಯೋಚನೆ ಮಾಡ್ತೀವಲ್ವ. ಇದ್ರ ಮಧ್ಯೆ ನಮಗೇನಿಷ್ಟ ಅದನ್ನು ಮಾಡಬೇಕು. ಮಾಡಿದಾಗಲೇ ನಮಗೊಂದು ಎಷ್ಟು ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ ಅಂತ ಅಂದರೆ, ಏನಾದರೂ ಒಂದು ಟೈಲರಿಂಗ್ ಕೆಲಸ ಆಗಿರ್ಬೋದು, ಚಿಕ್ಕ ಪುಟ್ಟ ಕೆಲಸ ಆಗಿರ್ಬೋದು, ಏನಾದರೂ ತಪ್ಪು ಮಾಡೇ ಮಾಡ್ತೀವಿ. ಯಾರೂ ಇಲ್ಲಿ ನಮ್ಮನ್ನ ಜಡ್ಜ್ ಮಾಡೋದಕ್ಕೆ ಅಂತ ನಿಂತಿಲ್ಲ, ಯಾರೂ ಕರೆಕ್ಟಾಗೇ ಮಾಡೋದಿಲ್ಲ. ಫಸ್ಟ್ ಫಸ್ಟ್ ಎಲ್ಲ ತಪ್ಪು ಮಾಡಿನೇ ನೆಕ್ಸ್ಟು ಏನಾದರೂ ಒಂದು ಒಳ್ಳೆ ರೀತೀಲಿ ಅದು ಒಂದೊಂದು ಸ್ವಲ್ಪ ನಾವೇ ಡೆವಲಪ್ ಆಗ್ತಾ ಹೋಗ್ತೀವಿ. ಓ, ಈ ರೀತಿ ಮಿಸ್ಟೇಕ್ ಮಾಡಿದ್ದೆ, ನೆಕ್ಸ್ಟು ತಪ್ಪು ಮಾಡಬಾರ್ದು ಅದೊಂದು ಅನ್ನೋದು ನಮಗೆ ಮೈಂಡಲ್ಲಿ ಬಂದುಬಿಡುತ್ತೆ. ಆದಷ್ಟು ಒಂದು ಫ್ಯಾಷನ್ ಅಂತ ಇಟ್ಕೊಂಡ್ರೆ ಬೆಸ್ಟು ಅಂತ ಅನಿಸುತ್ತೆ. ಈ ರೀತಿ ಸ್ಟ್ರೆಸ್ ಅನ್ನೋದು ಕೂಡ ತುಂಬ ರಿಲೀಫ್ ಆಗುತ್ತೆ. ತುಂಬ ಕೋಪ ಬಂದಿದೆ, ನನಗೆ ಆಗ್ತಿಲ್ಲ, ಯಾವ ರೀತಿ ಕಂಟ್ರೋಲ್ ಮಾಡೋದು ಅಂದಾಗ ನಮಗೆ ಏನು ಇಷ್ಟ ಆಗುತ್ತೋ ಆ ಕೆಲಸನ ಮಾಡೋದಾಗಿರ್ಬೋದು. ನಮಗೇನಾದರೂ ಸ್ವೀಟ್ ತಿನ್ನುವಂಥ ಕ್ರೇವಿಂಗ್ಸ್ ಅಂತೂ ಒಬ್ಬೊಬ್ರಿಗಿರುತ್ತೆ. ತುಂಬ ಕೋಪ ಬಂದಾಗ ಏನಾದರೂ ಚಾಕ್ಲೇಟ್ ತಿನ್ನೋದಾಗಿರ್ಬೋದು, ಏನಾದರೂ ಅವ್ರಿಗೆ ಏನು ಇಷ್ಟ ಆಗಿರುತ್ತೋ ಅದನ್ನು ತಿನ್ನೋದಾಗಿರ್ಬೋದು. ತುಂಬ ಫಾಸ್ಟಲ್ಲಿ ತಿಂದುಬಿಡ್ತಾರೆ ನೋಡಿ, ಬೇಕಂದರೆ ಅಬ್ಸರ್ವ್ ಮಾಡಿ. ತುಂಬ ಕೋಪ ಬಂದಿದೆ ಅಂದಾಗ ಬೇಗ ಬೇಗ ಊಟ ಮಾಡೋದಾಗಿರ್ಬೋದು. ಇದೆಲ್ಲ ಒಬ್ಬೊಬ್ರಿಗೆ ಅಭ್ಯಾಸ ಇರುತ್ತೆ. ಆದಷ್ಟು ಏನಾದರೂ ಅಭ್ಯಾಸ ಇದ್ದಾಗ, ತುಂಬ ಆಗ್ತಿಲ್ಲ ಅಂದಾಗ ನಮಗೇನಿಷ್ಟ, ಏನಾದರೂ ಊಟದ ವಿಚಾರ ಆಗಿರ್ಬೋದು, ಕೆಲಸದ ವಿಚಾರ ಆಗಿರ್ಬೋದು, ಯಾರ ಜೊತೆನಾದರೂ ಮಾತಾಡಬೇಕು ಅನ್ನಿಸ್ತಿರುತ್ತೆ ಆ ಟೈಮಲ್ಲಿ ಅವ್ರ ಜೊತೆ ಮಾತಾಡೋದಾಗಿರ್ಬೋದು. ಈ ರೀತಿ ಎಲ್ಲ ಇಟ್ಕೊಂಡಾಗ ನಾವು ಆದಷ್ಟು ಸ್ವಲ್ಪ ಸ್ಟ್ರೆಸ್ನ ಕಮ್ಮಿ ಮಾಡ್ಕೋಬೋದು. ನೈಟು ಅಡುಗೆ ಕೆಲಸ ಎಲ್ಲ ಮುಗೀತು, ಎಲ್ರದ್ದು ಊಟ ಆಯಿತು. ಇನ್ನು ಮಕ್ಕಳು ಕೂಡ ಮಲ್ಕೊಂಡ್ರು. ಇನ್ನು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಏನೋ ನಂಗೆ ಒಂದು ಅಭ್ಯಾಸ ಆಗಿಬಿಟ್ಟು ನೀಟಾಗಿ ರಾತ್ರಿ ಹೊತ್ತೇ ಕ್ಲೀನ್ ಮಾಡಿಬಿಟ್ಟು ಮಲ್ಕೊಳ್ಳಿಲ್ಲ ಅಂದರೆ ಸಮಾಧಾನನೇ ಅಂತ ಅನ್ಸೋದಿಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಒಂದು ರೀತಿ ಬೇಜಾರಾಗ್ಬಿಡುತ್ತೆ ಅಡುಗೆ ಮನೆಗೆ ಬರೋದಕ್ಕೆ. ಒಂದು ನಮಗೆ ಈಗ ಯಾವ ರೀತಿ ನೀಟಾಗಿ ಇಟ್ಕೋಬೋದು, ಎಷ್ಟು ನಾವು ಅಟ್ಲೀಸ್ಟ್ ನಮಗೊಂದು ಮನಸ್ಸಿಗೆ ರಿಲೀಫ್ ಅಂತ ಸಿಗಬೇಕು. ತುಂಬ ಮನೇನೂ ಅಷ್ಟೇ, ಈ ಸ್ಟ್ರೆಸ್ ಜಾಸ್ತಿ ಆಗೋದು ಮನೆಯಿಂದ. ಕೆಲಸ ಅಂದರೆ ಜಾಸ್ತಿ ಆಗಿಲ್ಲ, ಎಲ್ಲ ಗಲೀಜು ಗಲೀಜಾಗಿದೆ ಅಂದಾಗಲೂ ಕೂಡ ತುಂಬ ಸ್ಟ್ರೆಸ್ ಜಾಸ್ತಿ ಆಗಿಬಿಡುತ್ತೆ. ಏನೂ ಕೆಲಸ ಮಾಡೋದಕ್ಕೆ ಇಂಟ್ರೆಸ್ಟ್ ಅನ್ನೋದೇ ಹೋಗ್ಬಿಡುತ್ತೆ. ಆದಷ್ಟು ಮನೇನ ಸ್ವಲ್ಪ ನೀಟಾಗಿ ಇಟ್ಕೊಳ್ಳಿ, ಎಷ್ಟಾಗುತ್ತೋ ನಿಮ್ಮ ಕೈಲಿ ಅಷ್ಟೇ, ಚಿಕ್ಕದಾಗಲಿ ದೊಡ್ಡದಾಗಲಿ ಅದು ಸೆಕೆಂಡರಿ. ಫಸ್ಟು ನಾವು ಯಾವ ರೀತಿ ಅದನ್ನು ಮೇಂಟೈನ್ ಮಾಡ್ಕೊಂಡು ಹೋಗ್ತೀವಿ ಅನ್ನೋದೇ ಇಂಪಾರ್ಟೆಂಟ್ ಆಗುತ್ತೆ.
ಆದಷ್ಟು ತಲೆಯಲ್ಲಿರುವಂಥ ಕೆಟ್ಟ ಕೆಟ್ಟ ವಿಚಾರಗಳನ್ನ ಫಸ್ಟು ಡಿಲೀಟ್ ಮಾಡಿ ಇಗ್ನೋರ್ ಮಾಡಿ ಬಿಟ್ಟಾಕ್ಬಿಡಬೇಕು. ನಾವು ಮನೆಗೆ ಯಾವಾಗೆಲ್ಲ ಕ್ಲೀನ್ ಮಾಡ್ತಿರ್ತೀವಿ, ಬೇಡದೆ ಹೋಗಿರೋ ಏನಾದರೂ ಐಟಮ್ಸ್ ಇದ್ದರೆ ತೆಗೆದು ಹೊರಗಡೆ ಹಾಕ್ತೀವಲ್ವ, ಅದೇ ರೀತಿ ನಮ್ಮ ತಲೇಲಿ ಏನಾದರೂ ಬೇಡ ಅದು ನಮ್ಗೆ ಅದು ಹಳೇ ವಿಚಾರಗಳಾಗಿರ್ಬೋದು, ಏನಾದರೂ ಹಳೆ ಸ್ಟಾಕ್ ಇದ್ದರೆ ನಾವು ಯಾವ ರೀತಿ ತೆಗೆದು ಬಿಸಾಕ್ತೀವಿ, ಅದೇ ರೀತಿ ನಮ್ಮ ಮೈಂಡಲ್ಲಿ ಏನೋ ಒಂದು ಬೇಡದೆ ಹೋಗಿರೋ ವಿಚಾರ ಪಾಸ್ಟ್ ಆಗಿರುತ್ತೆ, ಅದೆಲ್ಲ ಮುಗ್ದೋಗಿರುತ್ತೆ. ಆ ವಿಚಾರಗಳಿದ್ದರೆ ಆದಷ್ಟು ಅದನ್ನು ತೆಗೆದು ಹೊರಗಡೆ ಹಾಕ್ಬಿಟ್ಟು ನೆಕ್ಸ್ಟು ನಾವು ಮುಂದಿನ ಫ್ಯೂಚರ್ ಬಗ್ಗೆ ಏನು ಪ್ಲ್ಯಾನಿಂಗ್ ಮಾಡ್ಕೋಬೇಕೋ ಅದನ್ನು ಪ್ಲ್ಯಾನಿಂಗ್ ಮಾಡ್ಕೊಳ್ಳಿ. ನಮ್ಮ ಮೈಂಡನ್ನ ಯಾವ ರೀತಿ ರಿಲೀಫ್ ಮಾಡ್ಕೊಳ್ಳಿಕ್ಕೆ ನಮ್ಮ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ನಾವು ಟ್ರೈ ಮಾಡಬೇಕು. ಬೇರೆಯವರಿಂದ ಯಾವತ್ತೂ ಅದು ರಿಲೀಫ್ ಅನ್ನೋದು ಸಿಗೋದಿಲ್ಲ. ಬೇರೆಯವರಿಂದ ಜಾಸ್ತಿ ಸ್ಟ್ರೆಸ್ಸೇ ತಗೊಳ್ಳೋದು ಆಗಿಬಿಡುತ್ತೆ ಹೊರತು ರಿಲೀಫ್ ಅಂತ ಸಿಗೋದು ಕಮ್ಮಿನೇ. ಒಂದು ಸ್ವಲ್ಪ ಆ ತಕ್ಷಣಕ್ಕೆ ಮಾತ್ರ ರಿಲೀಫ್ ಸಿಗುತ್ತೆ, ನೆಕ್ಸ್ಟು ಅದೆಲ್ಲ ಮಾಮೂಲಿಯಿಂದನೇ ಸ್ಟಾರ್ಟ್ ಆಗಿಬಿಡುತ್ತೆ. ಈ ರೀತಿ ನಾವು ಹೌಸ್ ವೈಫ್ ಆಗಿದ್ದರೂ ಕೂಡ ಯಾವಾಗ ನಾವು ಕೆಲಸ ಮಾಡ್ದೇ ತುಂಬ ಕೂತ್ಕೊಂಡು ಬೇರೆಯವ್ರ ಬಗ್ಗೆ ಮಾತಾಡಿಕೊಂಡು ಈ ರೀತಿ ಎಲ್ಲ ಟೈಮ್ ವೇಸ್ಟ್ ಮಾಡ್ತೀವಲ್ವ, ಆವಾಗಲೇ ನಮಗೆ ಸ್ಟ್ರೆಸ್ ಅನ್ನೋದು ಜಾಸ್ತಿ ಆಗೋದು. ಆದಷ್ಟು ನಾವು ಮನೇಲಿದ್ದರೂ ಕೂಡ ಮನೆ ಕೆಲಸದಲ್ಲಿ ಬ್ಯುಸಿ ಆಗಿರ್ಬೋದು, ಏನಾದರೂ ಕೋಪ ಬರ್ತಿದೆ ಒಂದು ಸ್ವಲ್ಪ ಆಗ್ತಿಲ್ಲ ಅಂದಾಗ ಮ್ಯೂಸಿಕ್ ಕೇಳೋದಾಗಿರ್ಬೋದು, ಇದಂತೂ ಬೆಸ್ಟು. ನಾನಂತೂ ಏನಾದರೂ ತುಂಬ ಬೇಜಾರಾದಾಗ ಸ್ವಲ್ಪ ಹೊತ್ತು ಕೂತ್ಕೊಂಡು ಮ್ಯೂಸಿಕ್ ಕೇಳಿಬಿಡ್ತೀನಿ. ಇಲ್ಲ ಅಂತಂದರೆ ಕೆಲಸ ಜಾಸ್ತಿ ಇದೆ, ಎಲ್ಲಾದರೂ ಹೊರಗಡೆ ಹೋಗಿರ್ತೀವಿ, ನೆಕ್ಸ್ಟ್ ಬಂದಾಗ ಮನೆಯೆಲ್ಲ ಗಲೀಜಾಗಿದೆ ಅಂದಾಗ ಸ್ವಲ್ಪ ಮ್ಯೂಸಿಕ್ ಹಾಕ್ಕೊಂಡು ಕೆಲಸ ಮಾಡೋದಾಗಿರ್ಬೋದು. ಈ ರೀತಿ ಎಲ್ಲ ಮಾಡಿ ನೋಡಿ, ಸ್ವಲ್ಪ ರಿಲೀಫ್ ಅನ್ನೋದು ಸಿಕ್ಕೇ ಸಿಗುತ್ತೆ. ಆದಷ್ಟು ಎಲ್ಲ ನಮ್ಮ ಕೈಲೇ ಇರುತ್ತೆ, ನೀವು ಯಾವ ರೀತಿ ಚೇಂಜ್ ಮಾಡ್ಕೋತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನೆಕ್ಸ್ಟ್ ಏನು ಅಂತ ಅಂದರೆ, ಏನಾದರೂ ಒಂದು ಕೆಲಸ ನಮ್ಮ ಕೈಲಿ ಆಗ್ತಿಲ್ಲ ಅನ್ನೋ ಪರಿಸ್ಥಿತಿಲಿದ್ದರೂ ಕೂಡ ನಮ್ಗೆ ತುಂಬ ಸ್ಟ್ರೆಸ್ ತಗೊಂಡು ಮಾಡೋದಾಗಿರ್ಬೋದು. ನಾನು ನೋ ಅಂತ ಹೇಳ್ಬಿಟ್ರೆ ನನ್ನ ಕೈಲಿ ಆಗಲ್ಲ ಅಂತ ಅಂದರೆ ಅವ್ರು ತುಂಬ ಬೇಜಾರು ಮಾಡ್ಕೊಬಿಡ್ತಾರೆ ಅಂತ ನಾವೇ ಆಗ್ತಿಲ್ಲ ಅಂದರೂ ಕೂಡ ಮಾಡೋದಾಗಿರ್ಬೋದು. ಈ ರೀತಿ ಎಲ್ಲ ಮಾಡಲಿಕ್ಕೆ ಹೋಗಬೇಡಿ. ಆದಷ್ಟು ಟ್ರೈ ಮಾಡಬೇಕು. ಆಗ್ತಿಲ್ವಾ ಬಿಟ್ಟಾಕ್ಬಿಡಬೇಕು, ನನ್ನ ಕೈಲಿ ಆಗ್ತಿಲ್ಲ, ನಂಗೆ ಮಾಡೋದಕ್ಕೆ ಆಗ್ತಿಲ್ಲ ಅಂತ ಓಪನ್ ಅಪ್ಪಾಗಿ ಹೇಳ್ಬಿಡ್ಬೇಕು. ಆವಾಗ ನಮ್ಗೆ ಯಾವುದೇ ರೀತಿ ತಲೇಲಿ ಏನು ಓಡ್ತಾ ಇರಲ್ಲ, ಯಾವುದೇ ರೀತಿ ಒಂದು ಬೇಜಾರು ಅಂತ ಇರಲ್ಲ. ನಾವು ಯಾವಾಗ ಆಗ್ತಿಲ್ಲ ಅಂದರೂ ಕೂಡ ಮಾಡೋದಕ್ಕೆ ಹೋಗ್ತೀವಿ, ಆವಾಗಲೇ ನಾವು ತುಂಬ ಬೇಜಾರು ಸ್ಟ್ರೆಸ್ ಅನ್ನೋದು ಜಾಸ್ತಿ ಆಗಿಬಿಡುತ್ತೆ. ನೆಕ್ಸ್ಟು ಎಲ್ಲನೂ ಕ್ಲೀನ್ ಮಾಡಾಯಿತು, ಎಲ್ಲನೂ ಸಿಂಕ್ ಎಲ್ಲ ತೊಳೆದು ನೀಟಾಗೆಲ್ಲನೂ ಅಡುಗೆ ಮನೆಯೂ ಕೂಡ ಕ್ಲೀನ್ ಮಾಡಿಕೊಂಡೆ. ಇವತ್ತಿನ ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.